ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. ನಮ್ಮ ದೇವರು ಮಾತನಾಡುವ ದೇವರು, ಮಾತನಾಡುವಾಗಲೇ ಅದ್ಭುತಗಳು, ಮಾತನಾಡುವಾಗಲೇ ಶಕ್ತಿ, ಧೈರ್ಯ ಬರುತ್ತದೆ. ಇವತ್ತು ಕೂಡ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನ ಗ್ರಂಥ ಐವತ್ತನೇ ಅಧ್ಯಾಯ ಏಳು ಎಂಟು ಒಂಬತ್ತು ವಾಕ್ಯಗಳು. Isaiah chapter fifty verse seven to nine. ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು, ಆದ ಕಾರಣ ನಾನು ನಾಚಿಕೆಯಿಂದ ಕೊರಗಲಿಲ್ಲ. ನನ್ನ ಮುಖವನ್ನು ಕಗ್ಗಲ್ಲಿನಂತೆ ಗಟ್ಟಿ ಮಾಡಿಕೊಂಡಿದ್ದೇನೆ, ಆಶಾಭಂಗ ಪಡಲಾರನೆಂದು ನನಗೆ ಗೊತ್ತು. ನನ್ನ ನ್ಯಾಯಸ್ಥಾಪಕನು ಸಮೀಪದಲ್ಲಿದ್ದಾನೆ, ನನ್ನೊಡನೆ ಯಾರು ವಾಜ್ಯ ಮಾಡುವರು? ನಾವಿಬ್ಬರು ನ್ಯಾಯಾಸನದ ಮುಂದೆ ನಿಂತುಕೊಳ್ಳುವ, ನನಗೆ ಪ್ರತಿ ಪ್ರತಿಕಕ್ಷಿಯು ಯಾರು? ನನ್ನ ಬಳಿಗೆ ಬರಲಿ. ಆಹಾ, ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು, ನನ್ನನ್ನು ಅಪರಾಧಿ ಎಂದು ನಿರ್ಣಯಿಸುವವನು ಯಾರು? ಇಗೋ, ಅವರೆಲ್ಲರೂ ವಸ್ತ್ರದಂತೆ ಜೀರ್ಣರಾಗುವರು, ಅವರನ್ನು ನುಸಿಯು ತಿಂದು ಬಿಡುವುದು. ಹಾಲೆಲೂಯ. ನೋಡಿ, ಯೆಹೋವನ ಸೇವಕರ ಭರವಸೆ, ದೇವರ ಮಕ್ಕಳ ಭರವಸೆ ಈ ರೀತಿ ಇರಬೇಕು ಎಂಬುದಾಗಿ ಇವತ್ತು ಈ ವಾಕ್ಯದಿಂದ ನಾವು ತಿಳ್ಕೊಳ್ಳಬಹುದು. ಯೇಸುಸ್ವಾಮಿಯನ್ನು ಉದಾಹರಣೆಯಾಗಿ ನಾವು ತಕ್ಕೊಳ್ಳೋಣ. ಯೇಸುಸ್ವಾಮಿಯ ಬಗ್ಗೆ ಬರೆಯಲ್ಪಟ್ಟಿರುವಂತಹ ಈ ಪ್ರವಾದನೆಯ ಮಾತುಗಳು. ಯೇಸುಸ್ವಾಮಿಗೆ ನೋಡ್ರಿ, ಎಷ್ಟೋ ಕಾರ್ಯಗಳು ಎದುರಾಗಿತ್ತು, ನಮಗೆ ಗೊತ್ತು ಎಲ್ಲ ವಿಷಯಗಳು. ಆದರೆ ಯೇಸುಸ್ವಾಮಿ ಯಾವ ರೀತಿ ತನ್ನ ಮುಖವನ್ನು ಕಗ್ಗಲ್ಲಿನಂತೆ ಮಾಡಿ, ನನ್ನ ತಂದೆ ನನ್ನನ್ನು ಕೈ ಬಿಡುವುದಿಲ್ಲ, ಈ ಗಳಿಗೆಯಲ್ಲಿ ದೇವರು ನನ್ನನ್ನು ನನಗೆ ಸಹಾಯ ಮಾಡುತ್ತಾರೆ, ಈ ನನ್ನ ಸೇವೆ, ಈ ನನ್ನ ಉದ್ದೇಶವನ್ನು ಪೂರೈಸುವುದಕ್ಕೆ ನನ್ನ ತಂದೆ ನನ್ನ ಸಂಗಡ ಇದ್ದು ನನಗೆ ಎಲ್ಲವನ್ನ ಕೊಟ್ಟು ನನ್ನನ್ನು ಇದರಿಂದ ಪಾರು ಮಾಡಿ ನನ್ನನ್ನು ಜಯಿಸುವಂತೆ ಮಾಡುತ್ತಾರೆ ಎಂಬ ಭರವಸೆ ಯೇಸುಸ್ವಾಮಿಯಲ್ಲಿ ಇದ್ದ ಹಾಗೆ ನಮ್ಮೆಲ್ಲರ ಒಳಗಡೆ ಇಂಥ ಭರವಸೆ ಬರಬೇಕು. ಹಾಲೆಲೂಯ. ನೋಡಿ, ಅಲ್ಲಿ ವಾಕ್ಯ ಹೇಳುತ್ತಾ ಇದೆ, ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು, ಆದ ಕಾರಣ ನಾನು ನಾಚಿಕೆಯಿಂದ ಕೊರಗುವುದಿಲ್ಲ. ಯೇಸುಸ್ವಾಮಿ ನಾಚಿಕೆಯಿಂದ ಕೊರಗಲಿಲ್ಲ, ಅದೇ ರೀತಿ ನಾವು ಕೊರಗಬಾರದು ಎಂಬುದಾಗಿ ನನ್ನ ಮುಖವನ್ನು ಕಗ್ಗಲ್ಲಿನಂತೆ ಗಟ್ಟಿ ಮಾಡಿಕೊಂಡಿದ್ದೇನೆ, ಆಶಾ ಭಂಗ ಪಡಿಸಲಾರೆನೆಂದು ನನಗೆ ಗೊತ್ತು. ಹಾಲೆಲೂಯ. ನನ್ನ ನ್ಯಾಯ ಸ್ಥಾಪಕನು ಸಮೀಪದಲ್ಲಿದ್ದಾನೆ, ನನ್ನೊಡನೆ ಯಾರು ವಾಜ್ಯ ಮಾಡುವರು? ನಾನು ನನ್ನ ನ್ಯಾಯಸ್ಥಾಪಕನು ಸಂಗಡ ಜೊತೆ ಜೊತೆಗೆ ಇರುವಾಗ ನಾನು ನನ್ನ ದೇವರು, ನನ್ನ ದೇವರು ನ್ಯಾಯಾಧಿಪತಿ, ನ್ಯಾಯ ಸ್ಥಾಪಿಸುವ ದೇವರು, ನ್ಯಾಯಸ್ಥಾಪಕನು.
ಹಾಲೆಲೂಯ. ನನ್ನ ಕಕ್ಷದಲ್ಲಿರುವವರು, ನಾನು ನನ್ನ ದೇವರು, ನಾವು ಜೋಡಿಯಾಗಿರುವಾಗ ನನ್ನನ್ನು ವಿರೋಧವಾಗಿ ಪ್ರತಿವಾದ ಮಾಡುವವರು ಯಾರು? ನ್ಯಾಯ ತೀರಿಸುವವರು ಯಾರು? ಕಂಡಮ್ ಮಾಡುವವರು ಯಾರು? ಸೋಲಿಸುವವರು ಯಾರು? ದೇವರು ಈ ರೀತಿಯಾಗಿ ನಮ್ಮನ್ನು ಬಲಪಡಿಸುತ್ತಾ ಇದ್ದಾರೆ. ನನ್ನ ಪ್ರತಿಕಕ್ಷಿ ಯಾರು? ನನ್ನ ಬಳಿಗೆ ಬರಲಿ. ಆಹಾ, ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು. ನನ್ನನ್ನು ಅಪರಾಧಿ ಎಂದು ನಿರ್ ನಿರ್ಣಯಿಸುವವರು ಯಾರು? ಇಗೋ, ಅವರೆಲ್ಲರೂ ವಸ್ತ್ರದಂತೆ ಜೀರ್ಣರಾಗುವರು. ದೇವರು ನನ್ನ ಸಂಗಡ ಇದ್ದು ನಾನು ದೇವರು ಒಟ್ಟಾಗಿ ನಿಂತುಕೊಳ್ಳುವಾಗ, ಒಂದು ಕಕ್ಷವಾಗಿ ಇರುವಾಗ ನನಗೆ ವಿರೋಧವಾಗಿ ಯಾರೂ ಬರಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಮೀರಿ ಬಂದರೂ ಕೂಡ ಅವರೆಲ್ಲರೂ ವಸ್ತ್ರದಂತೆ ಜೀರ್ಣರಾಗಿ ಹೋಗುವರು, ನುಸಿಯಂತೆ ಮರೆಯಾಗಿ ಹೋಗುವರು. This is what will happen if somebody comes against you, even against God. ದೇವರನ್ನು ಮೀರಿ, ದೇವರ ಚಿತ್ತವನ್ನು ಮೀರಿ ನಿನಗೆ ವಿರೋಧವಾಗಿ ಏನು ಬಂದರು, whatever it comes, it will be destroyed. ಒಂದು ವಸ್ತ್ರದಂತೆ ಜೀರ್ಣವಾಗಿ ಹೋಗುವುದು, ಚೂರು ಚೂರಾಗಿ ಹೋಗುವುದು, ಚೆಲ್ಲ ಪಿಲ್ಲಿಯಾಗುವುದು. ಆದ ಕಾರಣ ನೀನು ಭಯಪಡಬೇಡ. You make sure that I am with God and God is with me. ನನ್ನ ಕಕ್ಷಿದಾರ, ನನ್ನ ನ್ಯಾಯಸ್ಥಾಪಕನು. ಹಾಲೆಲೂಯ್ಯ. ಯೋಬನು ಇದನ್ನೇ ನಂಬಿ ಇದ್ದನು. ಯೋಬನು ಹೇಳ್ತಾ ಇದ್ದಾನೆ, ನನ್ನ ನ್ಯಾಯಸ್ಥಾಪಕನು, ನನ್ನ ವಿಮೋಚಕನು, ನನಗಾಗಿ ವಾಗ್ವಾಜ್ಯ ಮಾಡುವ ನನ್ನ ದೇವರು ಮಾತ್ರ ಇದ್ದಾರೆ, ನನ್ನ ಹತ್ರ ಎಲ್ಲ ಹೋಯಿತು. ಆದ ಕಾರಣ ನಾವು ಕೂಡ ಈ ರೀತಿಯಾಗಿ ಒಂದು ನಂಬಿಕೆ, ಒಂದು ಭರವಸೆ ನಮಗೆ ಬರಲಿ ಅಂತ ದೇವರು ಮಾತನಾಡ್ತಾ ಇದ್ದಾರೆ. ಇವತ್ತು ಭರವಸೆ ಹೊಂದಿಕೊಳ್ಳ್ರಿ, ಧೈರ್ಯ ಹೊಂದಿಕೊಳ್ಳ್ರಿ, ದೇವರನ್ನ ಹಿಡಿದುಕೊಳ್ಳ್ರಿ. ನಮಗೆ ಅಲ್ಲಿ ಇಲ್ಲಿ ನೋಡುವ ಅವಶ್ಯಕತೆ ಇಲ್ಲ. ನಾವು ಎರಡು ಕಾಲು, ಎರಡು ಒಪಿನಿಯನ್, ಎರಡು ಸ್ಟ್ಯಾಂಡರ್ಡ್ ಬೇಡ ನಮಗೆ. ಹಾಲೆಲೂಯ್ಯ. ದೇವರು ನಮ್ಮನ್ನು ನೋಡುವ ಆತನು. ನಮ್ಮ ನೀತಿ ನ್ಯಾಯ ಧರ್ಮಕ್ಕೆ ಪ್ರತಿಫಲ ಉಂಟು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ. ನಿಮ್ಮ ಕಕ್ಷಿದಾರನಾಗಿ, ನಿಮ್ಮ ಪಕ್ಷದಲ್ಲಿ, ನಿಮ್ಮ ಸಂಗಡ, ನಿಮ್ಮ ಜೊತೆಯಲ್ಲಿ ಇರುವಂತಹ ದೇವರು. ನೀವು ಹೇಳಿರಿ, ನನ್ನ ದೇವರು ಬಲಪಡಿಸುವ ದೇವರು, ನನಗೆ ಸಹಾಯ ಮಾಡುವರು. ಆದ ಕಾರಣ ನಾನು ಗಟ್ಟಿಯಾಗಿ ಕಗ್ಗಲ್ಲಿನಂತೆ ನನ್ನ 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 ಜೀವನವನ್ನು, ನನ್ನ ಮುಖವನ್ನು, ನನ್ನ ಹೃದಯವನ್ನು ನಾನು ದೃಢಪಡಿಸಿಕೊಂಡು, I will be strong, I will be bold, I will be sure that God, hallelujah, when God is for me, who can be against me? What can be against me? Sickness, ಆ ರೋಗನ, ಸಾಲನ, ಇನ್ನೂ ಬೇರೆ ಬೇರೆ ಮಾಟ ಮಂತ್ರದ ಶಕ್ತಿಗಳ ಏನೇ ಇರಲಿ, God will fight for me. ಆತನು ನನ್ನನ್ನು ಕಾವಲಾಗಿದ್ದುಕೊಂಡು ನನ್ನನ್ನು ಸಂರಕ್ಷಿಸಿ ನನ್ನನ್ನು ಬಿಡಿಸುವರು, ದೂತರ ದಂಡೆಳಿಸಿ ನನ್ನನ್ನು ಕಾಯುವರು ಎಂಬ ಅರಿಕೆ ಬರಲಿ. ಬಾಯಿ ತೆರೆದು ಹೇಳೋಣ, ದೇವರು ನನಗೆ ಸಹಾಯಕನು, ನಾನು ಯಾರಿಗೆ ಭಯಪಡುವುದಿಲ್ಲ, ಭಯಪಡುವುದಿಲ್ಲ. ಹಾಲೆಲೂಯ. ನನಗೆ ಬರುವ ಕಷ್ಟಗಳನ್ನು ನೋಡಿ ನಾನು ಭಯಪಡುವುದಿಲ್ಲ. ಆ ಕಷ್ಟಗಳನ್ನು ದೇವರ ಮುಂದೆ ಇಡುತ್ತೇನೆ, ಆ ವ್ಯಕ್ತಿಗಳನ್ನು ದೇವರ ಮುಂದೆ ಇಡುತ್ತೇನೆ, ಆ ಸಂಬಂಧಗಳನ್ನು ದೇವರ ಮುಂದೆ ಇಡುತ್ತೇನೆ, ಆ ಸವಾಲನ್ನು ದೇವರ ಮುಂದೆ ಹೇಳಿಕೊಳ್ಳುತ್ತೇನೆ. ದೇವರು ನನ್ನನ್ನು ಬಲಪಡಿಸಿ ನನಗಾಗಿ ಕಾರ್ಯಗಳನ್ನು ಮಾಡುತ್ತಾರೆ, ಕಷ್ಟವನ್ನು ಮುಗಿಸುತ್ತಾರೆ, ಜಗಳವನ್ನು ಮುಡಿ ಮುಗಿಸುತ್ತಾರೆ, ಕಣ್ಣೀರನ್ನು ಒರೆಸುತ್ತಾರೆ. ಅರಿಕೆ ಮಾಡೋಣ. ದೇವರ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮಗೆ ಭರವಸೆ ಇರಲಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. God is speaking these words so that we will be strong and assured. We will have an assurance in God. ದೇವರಲ್ಲಿ ನಮ್ಮ ಭರವಸೆ ಇರಲಿ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.